ನನ್ನ ತಾಯಿ ಯಾವಾಗಲೂ ಹೇಳ್ದುಂಟು, ರಸ್ತೆಯಲ್ಲಿ ನಿಂತಾಗ ರೋಡ್ ಪೋಪುನ ದೇವರು ಆಟೋ ಡ್ರೈವರ್ ಅಂತ. ಯಾವಾಗಲೂ ಅವರು ಬಸ್ಸಿನವರು ನಿಲ್ಲಿಸದೇ ಇದ್ದಾಗ ರಿಕ್ಷಾದವರು ಯಾವತ್ತೂ ನಿಲ್ಲಿಸ್ತಾರೆ ಅನ್ನುವ ಧೈರ್ಯ ಇದೆ. ಹಾಗೆ ಅವರು ಎಲ್ಲಿ ಹೋದರೂ ಕೂಡ ಆಟೋ ಚಾಲಕರು ನಿಲ್ಲಿಸ್ತಾರೆ ಅನ್ನುವ ಒಂದು ಭರವಸೆಯಿಂದ ಅವರು ಎಲ್ಲಿ ಹೋಗಿ ಬರ್ತಾರೆ. ಅದೇ ರೀತಿ ಇವತ್ತು ಶ್ರಮಿಕ ವರ್ಗ ನಾನು ಎಲ್ಲ ಕಡೆ ನೋಡ್ತಾ ಇರ್ತೇನೆ. ಅತಿ ಹೆಚ್ಚು ಸ್ವತಂತ್ರ ದಿನಾಚರಣೆಯನ್ನು ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮಾಡ್ತಾರೆ. ನಾವು ನಮ್ಮ ಸುತ್ತಮುತ್ತ ರಸ್ತೆಯಲ್ಲಿ ಹೋಗುವಾಗ ಅತಿ ಹೆಚ್ಚಾಗಿ ಇಡೀ ನಮ್ಮ ನಾನು ನೋಡಿರುವಂಥದ್ದು ಆಟೋ ಚಾಲಕರೇ, ಮಾಲಕರೇ ಈ ಸಂಘವೇ ಜಾಸ್ತಿಯಾಗಿ ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸುವ ಮೂಲಕ ಸಂಭ್ರಮಿಸ್ತಾರೆ ಎಂಬುದನ್ನು ನಾನು ಇವತ್ತು ನನ್ನ ಜೀವನದಲ್ಲಿ ಕಂಡಂತ ಒಂದು ಮುಖ್ಯ ಅಂಶ. ಇವತ್ತು ನಾವೆಲ್ಲರೂ ಸ್ವತಂತ್ರ 79ನೇ ಸ್ವತಂತ್ರ ದಿನಾಚರಣೆಯ ಸಂಭ್ರಮದಲ್ಲಿದ್ದೇವೆ. ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ, ತಾಯ್ನಾಡೆ ಸ್ವರ್ಗಕ್ಕಿಂತ ಮಿಗಿಲಾದುದು ಎಂಬ ಮಾತಿನ ಮೂಲಕ ಭಾರತಾಂಬೆಯು ಇವತ್ತು ಬ್ರಿಟಿಷರ ದಾಸ್ಯದ ಸಂಕೋಲೆಯಿಂದ ಬಿಡುಗಡೆ ಹೊಂದಿದಂತಹ ಈ ಪುಣ್ಯ ದಿನ ನಾವೆಲ್ಲರೂ ಸಂಭ್ರಮಿಸಬೇಕು. ಸಂತೋಷದಿಂದ, ಸಡಗರದಿಂದ ಈ ದಿನಾಚರಣೆಯನ್ನು ನಾವು ಸಂಭ್ರಮಿಸಬೇಕಾಗಿದೆ. ಇವತ್ತು ನಾವು ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ನಾವೆಲ್ಲರೂ ನೆಮ್ಮದಿಯಿಂದ, ಸ್ವತಂತ್ರವಾಗಿ, ಸಂತೋಷವಾಗಿ, ಯಾವುದೇ ಭಯವಿಲ್ಲದೆ ಓಡಾಡ್ತೇವೆ ಅಂತ ಆದ್ರೆ ಸ್ವತಂತ್ರ ಪೂರ್ವದಲ್ಲಿದ್ದಂತ ಸ್ವಾತಂತ್ರ್ಯ ಹೋರಾಟಗಾರರು, ಕ್ರಾಂತಿಕಾರಿಗಳ ಈ ಕೊಡುಗೆಯಿಂದ ನಾವು ಇವತ್ತು ಸ್ವತಂತ್ರವಾಗಿ ಓಡಾಡ್ತಾ ಇದ್ದೇವೆ ಅಂತ ನಾವು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ನೀವೆಲ್ಲರೂ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ದಿನ ಎಲ್ಲರೂ ನಾವು ಸುತ್ತಮುತ್ತ ನೋಡಿರ್ಬೋದು, ಎಲ್ಲರೂ ಬೇರೆ ಬೇರೆ ಊರುಗಳಿಗೆ ಹೋಗಿ ಸಂತೋಷವನ್ನು ಎಂಜಾಯ್ ಮಾಡುವಂಥದ್ದು. ನಾವು ಇವತ್ತು ಸ್ವತಂತ್ರ ಬಂದಿದೆ ಅನ್ನುವ ದೃಷ್ಟಿಯಲ್ಲಿ ನಾವು ಇವತ್ತು ಬೇರೆ ಬೇರೆ ಕಡೆ ಟೂರ್ಗಳಿಗೆ ಹೋಗುವಂಥದ್ದು, ಪ್ರವಾಸ ಹೋಗುವಂಥದ್ದು ನಾವು ಮಾಡ್ತಾರೆ. ಇಲ್ಲಿ ತಾವೆಲ್ಲರೂ ಒಂದು ಕಮಿಟ್ಮೆಂಟ್ ಅನ್ನ ಇಟ್ಕೊಂಡು ನಾವು ಸ್ವತಂತ್ರ ದಿನದ ದಿನ ನಾವು ಸ್ವತಂತ್ರ ಹೋರಾಟಗಾರರನ್ನ ನೆನಪಿಸಬೇಕು. ನಾವು ಯಾವಾಗಲೂ ನಮ್ಮ ಪದ್ಧತಿ ಇದೆ, ನಮ್ಮ ಹಿರಿಯರನ್ನ ಒಂದು ದಿವಸ, ವರ್ಷದಲ್ಲಿ ಒಂದು ದಿವಸ ನೆನಪಿಸುವಂಥದ್ದು ಒಂದು ಪದ್ಧತಿ ಇದೆ. ಅದೇ ರೀತಿ ನಮ್ಮ ದೇಶಕ್ಕಾಗಿ ತ್ಯಾಗ ಬಲಿದಾನವನ್ನು ಮಾಡಿದಂತ ಸ್ವತಂತ್ರ ಹೋರಾಟಗಾರರನ್ನು ಇವತ್ತು ನಾವೆಲ್ಲರೂ ನೆನಪಿಸಬೇಕು ಅನ್ನೋ ದೃಷ್ಟಿಯಲ್ಲಿ ತಾವೆಲ್ಲರೂ ಇವತ್ತು ಸೇರಿದ್ದೀರಾ.
ಈ ಒಂದು ಸ್ವತಂತ್ರ ಬರುವ ಮೊದಲು ಈ ಸ್ವತಂತ್ರ ಹೋರಾಟಕ್ಕಾಗಿ ಅದೆಷ್ಟು ಸಾವಿರಾರು ಸ್ವತಂತ್ರ ಹೋರಾಟಗಾರರು, ಕ್ರಾಂತಿಕಾರಿಗಳು ಈ ದೇಶದಲ್ಲಿ ತ್ಯಾಗ ಬಲಿದಾನ ಮಾಡಿದ್ರೆ.